ನಮಸ್ಕಾರ. ವಿಶೇಷವಾಗಿ ಯಾರದೇ ದೃಷ್ಟಿ ತಾಗೋದು ಒಳ್ಳೆಯದಲ್ಲ ಅಂತಾರೆ. ಯಾರದ್ದೇ ದೃಷ್ಟಿ ತಾಗೋದು ಸಾಮಾನ್ಯ ವಿಷಯವಲ್ಲ. ನಮ್ಮ ಮೇಲೆ ಯಾರದ್ದೇ ಕಣ್ದೃಷ್ಟಿ ಬಿದ್ದರೆ ಅನೇಕಾನೇಕ ಸಮಸ್ಯೆಗಳು ಬಂದು ಬಿಡ್ತವೆ. ವ್ಯಾಪಾರದಲ್ಲೂ ಸಹ ನಷ್ಟ ಉಂಟಾಗೋದಕ್ಕೆ ಪ್ರಾರಂಭವಾಗುತ್ತೆ. ಮನೆಯಲ್ಲಿ ಮಕ್ಕಳಿಗೆ, ದೊಡ್ಡವರಿಗೆ ರೋಗಗಳು ಬಂದು ಬಿಡ್ತವೆ. ನಾವು ಸಂಪಾದಿಸಿದ ಎಲ್ಲ ಹಣ ಆಸ್ಪತ್ರೆಯ ಖರ್ಚಿಗೆ ಹೋಗಿಬಿಡುತ್ತೆ. ಕೆಲಸದಲ್ಲಿ ಅಭಿವೃದ್ಧಿ ಆಗೋದೇ ಇಲ್ಲ. ಮನಸ್ಸು ಕೊಟ್ಟು ಕೆಲಸ ಮಾಡೋದಕ್ಕೂ ಆಗೋದಿಲ್ಲ. ಕೆಲಸಕ್ಕೆ ಹೋಗ್ಬೇಕೋ ಬೇಡವೋ ಅನ್ನುವ ಸಂದೇಹದಲ್ಲೇ ಇರ್ತೀವಿ. ಇದಕ್ಕೆಲ್ಲ ಕಣ್ಣ ದೃಷ್ಟಿಯೇ ಕಾರಣ. ಈ ದೃಷ್ಟಿ ತಾಗುವುದೇನಿದೆ, ಈ ಕೆಟ್ಟ ದೃಷ್ಟಿಯನ್ನು ನಿವಾರಿಸುವುದಕ್ಕಾಗಿ ಮತ್ತು ನಮ್ಮನ್ನು ಕಾಪಾಡುವುದಕ್ಕಾಗಿ ಬಂದಿದೆ ಈ ಕಣ್ದೃಷ್ಟಿ ಕವಚಂ. ಈ ಕಣ್ದೃಷ್ಟಿ ಕವಚದಲ್ಲಿ ಗರುಡ ಮುಖದ ಉಂಗುರವಿದೆ, ಕಣ್ದೃಷ್ಟಿ ಡಾಲರ್, ಶಕ್ತಿಶಾಲಿ ಕುದುರೆಯ ಲಾಳವಿದೆ. ಇವು ಮೂರು ಒಟ್ಟಿಗೆ ಇವೆ. ಈ ಉಂಗುರವೇನಿದೆ ಅದನ್ನು ಧರಿಸುವುದರಿಂದ ಈ ಕಣ್ದೃಷ್ಟಿ ಕವಚ ಏನಿದೆ ನಿಮ್ಮ ಉನ್ನತಿಯನ್ನು ಸಹಿಸಲಾರದಂತಹ, ಅವರಿಂದ ನಿಮಗಾಗಬಹುದಾದಂತಹ ಹಾನಿಯಿಂದ ಕಾಪಾಡುತ್ತದೆ ಈ ಕಣ್ದೃಷ್ಟಿ ಉಂಗುರ. ಇಲ್ಲಿ ಮುಖ್ಯ ವಿಷಯ ಅಂದರೆ ಗರುಡ ಮುಖದ ಒಂದು ಉಂಗುರವನ್ನು ಖರೀದಿಸಿದರೆ ಇನ್ನೊಂದು ಪೂರ್ತಿ ಉಚಿತ. ಈ ಆಫರ್ ಸೀಮಿತ ಅವಧಿಯವರೆಗೆ ಮಾತ್ರ. ಈ ಕಣ್ದೃಷ್ಟಿ ಕವಚವನ್ನು ನೀವು ಖರೀದಿಸ ಬಯಸಿದರೆ ತಕ್ಷಣ ಸ್ಕ್ರೀನ್ನಲ್ಲಿ ಕಾಣುವ ನಂಬರ್ಗೆ ಕರೆ ಮಾಡಿ. ನಮ್ಮ ಕಣ್ದೃಷ್ಟಿ ಕವಚದಲ್ಲಿ ಶಕ್ತಿಶಾಲಿ ವಸ್ತುವೊಂದಿದೆ. ಅದು ಏನೆಂದರೆ ಲಾಳ. ಕುದುರೆಯ ಕಾಲಲ್ಲಿ ಇರುವಂತಹ ಲಾಳ. ಇದು ಬಹಳ ಶಕ್ತಿಶಾಲಿಯಾಗಿರುವಂತಹ ವಸ್ತು. ಕುದುರೆಗಳು ತಮ್ಮ ಗುರಿಯನ್ನು ತಲುಪುವುದಕ್ಕಾಗಿ ಈ ಲಾಳ ಬಹಳ ಪ್ರಯೋಜನಕಾರಿಯಾಗಿರುತ್ತದೆ. ಅದೇ ರೀತಿಯಾಗಿ ನಮ್ಮ ಗುರಿಯನ್ನು ತಲುಪುವುದಕ್ಕೆ ಇವು ಬಹಳ ಪ್ರಯೋಜನಕಾರಿಯಾಗಿವೆ. ನಾವು ಕೆಲಸ ಮಾಡುವಲ್ಲಿ, ಮನೆಯಲ್ಲಿ ಈ ಲಾಳವನ್ನು ನೇತಾಡಿಸುವುದರಿಂದ ನಿಮಗೆ ದೃಷ್ಟಿ ತಾಕದಂತೆ ತಡೆಯುತ್ತದೆ ಹಾಗೂ ಅನೇಕ ದುಷ್ಟಶಕ್ತಿಗಳಿಂದ ನಿಮ್ಮನ್ನು ಕಾಪಾಡುತ್ತದೆ. ಈ ಕಣ್ದೃಷ್ಟಿ ಕವಚವನ್ನು ನೀವು ಬಳಸುತ್ತಾ ಇದ್ದರೆ ನಿಮಗೆ ಯಾವುದೇ ಹಾನಿ ಉಂಟಾಗುವುದಿಲ್ಲ. ಇವು ಎಷ್ಟು ಮಹತ್ವಪೂರ್ಣವಾಗಿವೆ ಎಂದರೆ, ಕಣ್ದೃಷ್ಟಿ ಕವಚಂ ಕೆಟ್ಟ ದೃಷ್ಟಿಯನ್ನು ದೂರ ಮಾಡುವುದಕ್ಕಾಗಿ ಮಹಾಗಣಪತಿಯ ಗಣಹೋಮ ಮಾಡಿ ನಂತರ ಮಹಾವಿಷ್ಣುವಿನ ವಾಹನ ಗರುಡನ ಶಕ್ತಿಯನ್ನು ಪಡೆದು ನಿಮಗೆ ಒದಗಿಸಲಾಗುತ್ತದೆ. ಹಾಗಾಗಿ ಇದು ನಿಮ್ಮ ಮನೆಯನ್ನು ಕೆಟ್ಟ ದೃಷ್ಟಿಯಿಂದ ಕಾಪಾಡಿ ನಿಮಗೆ ನೆಮ್ಮದಿಯಾದ ಜೀವನವನ್ನು ತಂದುಕೊಡುತ್ತದೆ. ಈ ಕಣ್ದೃಷ್ಟಿ ಕವಚವನ್ನು ತಕ್ಷಣ ಪಡೆಯುವುದಕ್ಕಾಗಿ ಸ್ಕ್ರೀನ್ನಲ್ಲಿ ನೀಡಲಾದ ನಂಬರ್ಗೆ ನೀವು ಕಾಲ್ ಮಾಡಿ. ವಿಶೇಷವಾಗಿ ಈ ಕಣ್ದೃಷ್ಟಿ ಕವಚ, ಗರುಡನ ಕಣ್ಣುಗಳಿರುವ ಎರಡು ಉಂಗುರಗಳು, ಕಣ್ದೃಷ್ಟಿಯಿಂದ ಪಾರಾಗುವುದಕ್ಕಾಗಿ ಕಣ್ದೃಷ್ಟಿ ಡಾಲರ್ ಬಹಳ ಶಕ್ತಿಶಾಲಿಯಾದಂತಹ ಕುದುರೆ ಲಾಳದೊಂದಿಗೆ ಬರುತ್ತದೆ. ಈ ಕಣ್ದೃಷ್ಟಿ ಕವಚಂ ನಿಮ್ಮ ಮನೆಯಲ್ಲಿ ಇದೆ ಎಂದಾದರೆ ನಿಮ್ಮ ಇನ್ಕಮ್ ಹೆಚ್ಚಾಗುತ್ತದೆ, ಆಸ್ಪತ್ರೆಗಾಗುವ ಅನಗತ್ಯ ಖರ್ಚುಗಳು ಕಡಿಮೆಯಾಗುತ್ತವೆ, ನೀವು ನೆನೆಸಿದ ಕಾರ್ಯಗಳೆಲ್ಲ ನಿಮಗೆ ಕೈಗೂಡಿ ಬರುತ್ತವೆ. ಇನ್ನು ಮುಂದೆ ದೃಷ್ಟಿ ತಾಕುವ ಬಗ್ಗೆ ನೀವು ಭಯಪಡಬೇಕಾಗಿಲ್ಲ. ಸ್ಕ್ರೀನ್ನಲ್ಲಿ ಕಾಣಿಸುವ ನಂಬರಿಗೆ ತಕ್ಷಣವೇ ಕಾಲ್ ಮಾಡಿ. ಅನೇಕ ಕಡೆ ನೀವು ನೋಡಿರಬಹುದು, ದೃಷ್ಟಿ ತಾಗಬಾರದು ಅಂತ ಮನೆ ಬಾಗಿಲಲ್ಲಿ ಗಣೇಶನ ಮೂರ್ತಿ ಇಟ್ಟಿರ್ತಾರೆ. ದೃಷ್ಟಿ ತಾಕೋದ್ರ ಬಗ್ಗೆ ಮಾತನಾಡುವಾಗ ನಮಗೆ ನೆನಪಿಗೆ ಬರೋದು ಕಣ್ದೃಷ್ಟಿ ಗಣಪತಿ. ಇಂತಹ ಶಕ್ತಿಶಾಲಿ ಗಣೇಶನನ್ನು ಮಹಾಯಾಗ ಮಾಡಿ ಪೂಜೆ ಮಾಡಿ ಸಿದ್ಧಗೊಳಿಸಲಾಗುತ್ತದೆ ಈ ಕಣ್ಣದೃಷ್ಟಿ ಕವಸಂ. ಈ ಕಣ್ದೃಷ್ಟಿ ಕವಸಂ ನೀವು ಧರಿಸುವುದರಿಂದ ನಿಮ್ಮ ಸಮಸ್ಯೆಗಳು ತಾವಾಗಿಯೇ ಬಗೆಹರಿಯುತ್ತವೆ. ನೀವು ನೆನೆಸಿದ ಕಾರ್ಯಗಳು ತಾವಾಗಿಯೇ ಕೈಗೂಡುತ್ತವೆ. ಯಶಸ್ಸಿನ ಮೇಲೆ ಯಶಸ್ಸು ಸಿಗುತ್ತದೆ. ಬೇರೆಯವರ ಕೆಟ್ಟ ದೃಷ್ಟಿ ನಿಮ್ಮ ಮೇಲೆ ಬೀಳುವುದಿಲ್ಲ. ಜೀವನದಲ್ಲಿ ಖುಷಿಯನ್ನ ತಂದುಕೊಡುತ್ತದೆ ಈ ಕಣ್ದೃಷ್ಟಿ ಕವಚ. ಕೌಟುಂಬಿಕ ವಿಚಾರಕ್ಕಾಗಿ ನೀವು ಕುಟುಂಬದವರೆಲ್ಲ ಸೇರಿ ಹೋಗಬಹುದು. ಈ ಮೊದಲು ಹೊರಗೆ ಹೋಗಿ ಮನೆಗೆ ಬಂದಾಗ ಮನೆಯಲ್ಲಿ ಆಗುತ್ತಿದ್ದಂತಹ ಭಯಂಕರ ಜಗಳಗಳಿಗೆ ಕಾರಣ ಈ ಕಣ್ಣ ದೃಷ್ಟಿ. ಅನೇಕ ವರ್ಷಗಳ ನಂತರ ಹೊಸ ಬಟ್ಟೆ ಉಡುವಂತಹ ಅವಕಾಶ, ಅಡವಿಟ್ಟ ಆಭರಣವನ್ನ ತೊಡುವ ಅವಕಾಶ ನಮಗೆ ಸಿಗುತ್ತದೆ. ಅದನ್ನು ಧರಿಸಿಕೊಂಡು ಎಲ್ಲೋ ಹೊರಗೆ ಹೋಗಬೇಕು ಅನಿಸುತ್ತದೆ. ಆದರೆ ಮತ್ತೆ ಎರಡೇ ದಿನಗಳಲ್ಲಿ ಅದನ್ನು ಗಿರವಿಯಲ್ಲಿ ಇಡುವಂತಹ ಪ್ರಸಂಗ ಬರುತ್ತದೆ. ಆ ರೀತಿಯ ಹಣಕಾಸು ಸಮಸ್ಯೆಗಳು ಬಂದು ಬಿಡುತ್ತವೆ. ಅದಕ್ಕೆಲ್ಲ ಕಾರಣ ದೃಷ್ಟಿ ತಾಕುವುದು. ಈ ಕಣ್ಣ ದೃಷ್ಟಿ ಶ್ರೀಮಂತರನ್ನು ಬಡವರನ್ನಾಗಿ ಮಾಡುತ್ತದೆ, ಆರೋಗ್ಯವಾಗಿರುವವರನ್ನ ರೋಗಿಗಳಾಗಿಸುತ್ತದೆ. ಬಹಳ ಒಟ್ಟಾಗಿದ್ದಂತಹ ಕೂಡು ಸಂಸಾರದಲ್ಲಿ ಮತ್ತೆ ಸ್ವಲ್ಪ ಸ್ವಲ್ಪ ನೆಮ್ಮದಿ ಹೊರಟು ಹೋಗುತ್ತದೆ. ಕಣ್ದೃಷ್ಟಿ ಕವಸಂನಲ್ಲಿ ಮಹತ್ವಪೂರ್ಣ ವಿಷಯವೆಂದರೆ, ನಮ್ಮ ಪುರಾಣದಲ್ಲಿ ಮತ್ತು ಇತಿಹಾಸದಲ್ಲಿ ಶಕ್ತಿಶಾಲಿ ಭಗವಂತ ಎಂದರೆ ಮಹಾವಿಷ್ಣು. ಅವನೇ ಕಾಯುವ ದೇವ. ಇಂತಹ ಶಕ್ತಿಶಾಲಿ ಮಹಾವಿಷ್ಣುವಿನ ವಾಹನ ಗರುಡ. ಗರುಡನ ಬಗ್ಗೆ ಹೇಳುವುದಾದರೆ ಗರುಡ ಪುರಾಣವಿದೆ. ಗರುಡ ಪುರಾಣದಲ್ಲಿ ಗರುಡನ ಮಹಾತ್ಮೆಯ ಬಗ್ಗೆ ಎಲ್ಲವನ್ನೂ ಕೂಡ ಬಹಳ ವಿವರವಾಗಿ ತಿಳಿಸಲಾಗಿದೆ. ಮಹಾವಿಷ್ಣುವಿನ ವಾಹನವಾದಂತಹ ಈ ಗರುಡನಿಗೆ ಸರಿ ಯಾವುದು, ತಪ್ಪು ಯಾವುದು ಎಂದು ತಿಳಿಯುವುದು ಬಹಳ ಸುಲಭವಾಗಿದೆ. ಗರುಡನಿಗೆ ಅಂತಹ ಶಕ್ತಿ ಇದೆ. ಹಾಗಾಗಿ ದೇವಾಲಯಗಳಲ್ಲಿ ಕುಂಭಾಭಿಷೇಕವನ್ನು ಮಾಡುವಾಗ ಬಹಳ ದೂರದಿಂದಲೇ ಗರುಡನು ಆಶೀರ್ವಾದವನ್ನು ಮಾಡುತ್ತಾನೆ. ಹಾಗಾಗಿ ಗರುಡನ ಕಣ್ಣುಗಳನ್ನು ಹೊಂದಿರುವಂತಹ ಈ ಉಂಗುರ ಏನಿದೆ, ಇದು ಕಣ್ದೃಷ್ಟಿ ಕವಚದಲ್ಲಿ ಬಹಳ ಮಹತ್ವಪೂರ್ಣವಾಗಿದೆ. ಗರುಡನ ಮುಖವನ್ನು ಹೋಲುವ ಈ ಉಂಗುರ ನಮ್ಮ ಕಣ್ದೃಷ್ಟಿ ಕವಸಂನಲ್ಲಿ ಲಭ್ಯವಿದ್ದು, ಒಂದನ್ನು ತೆಗೆದುಕೊಂಡರೆ ಗರುಡ ಮುಖವುಳ್ಳಂತಹ ಇನ್ನೊಂದು ಉಂಗುರ ನಿಮಗೆ ಉಚಿತವಾಗಿ ಸಿಗುತ್ತದೆ. ಈ ಆಫರ್ ಏನಿದೆ, ಇದು ಸೀಮಿತ ಅವಧಿಯವರೆಗೆ ಮಾತ್ರ. ಅಷ್ಟೇ ಅಲ್ಲದೆ ಕಣ್ದೃಷ್ಟಿ ಡಾಲರ್ ಮತ್ತೆ ಬಹಳ ಮುಖ್ಯವಾಗಿ ಶಕ್ತಿಶಾಲಿ ಕುದುರೆಯ ಲಾಳ ಇವೆಲ್ಲವೂ ನಿಮಗೆ ಸಿಗುತ್ತದೆ. ಇನ್ನು ದೃಷ್ಟಿ ತಾಕುವುದೆಂದು ನೀವು ಭಯಪಡಬೇಕಾಗಿಲ್ಲ. ನಿಮಗಾಗಿಯೇ ಬಂದಿದೆ ಕಣ್ದೃಷ್ಟಿ ಕವಸಂ. ಈ ಕಣ್ದೃಷ್ಟಿ ಕವಸಂ ನಿಮಗೆ ಬೇಕಾಗಿದ್ದರೆ ಸ್ಕ್ರೀನಲ್ಲಿ ಕಾಣುವ ನಂಬರಿಗೆ ತಕ್ಷಣವೇ ಕರೆ ಮಾಡಿ. ಧನ್ಯವಾದಗಳು.